ಪ್ರಿಯ ಸ್ನೇಹಿತರೆ, ನಮಸ್ಕಾರ. ನಾನು Siddu Mathapati, Career Redefine founder and CEO. Career Redefine ಅಂತ ಅಂದರೆ ಕರಿಯರನ್ನು ಮರುರೂಪಿಸುವುದು. ಸೊ ಅದು ಕಾರ್ಪೊರೇಟ್ ಕರಿಯರ್ ಆಗಿರ್ಬೋದು ಅಥವಾ ಕಾಂಪಿಟೇಟಿವ್ ಕರಿಯರ್ ಆಗಿರ್ಬೋದು. ಸೊ ಆ್ಯಕ್ಚುಲಿ ನಾನು ಎರಡಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೀನಿ. ಯಾಕಂತ ಅಂದರೆ ಕಾರ್ಪೊರೇಟ್ ಅಂತ ಅಂದರೆ ಪ್ರೈವೇಟ್ ಸೆಕ್ಟರಲ್ಲಿ ಬಹಳಷ್ಟು ಇಂಡಸ್ಟ್ರೀಸ್ ಇದೆ. ಸೊ ಕಾಂಪಿಟೇಟಿವ್ ಅಂತ ಅಂದರೆ ಗೌರ್ಮೆಂಟ್ ಸೆಕ್ಟರಲ್ಲಿ ಒಂದು ಸ್ಟ್ರಾಂಗ್ ಕರಿಯರ್ ಬಿಲ್ಡ್ ಮಾಡಬೇಕು ಅನ್ನೋ ಬಹಳಷ್ಟು ಆಶಾವಾದಿಗಳಿದ್ದಾರೆ. ಸೊ ಹೀಗೆ ನನ್ನ ಸ್ನೇಹಿತರು ಬಹಳಷ್ಟು ಜನ ಆ ಒಂದು ಫೀಲ್ಡಲ್ಲಿ ಸಕ್ಸಸ್ ಕಂಡವರಿದ್ದಾರೆ. ಆ್ಯಂಡ್ ಇನ್ನು ಬಹಳಷ್ಟು ಜನ ಅದಕ್ಕೆ ಪರಿಶ್ರಮ ಪಡ್ತಾ ಇದ್ದಾರೆ. ಆದರೆ ನಾನು ಈ ಒಂದು ಎಂಟೈರ್ ಕಾಂಪಿಟೇಟಿವ್ ಫೀಲ್ಡ್ ಅನ್ನ ಅನಲೈಸ್ ಮಾಡಿದಾಗ ನನಗೆ ಅನ್ಸಿದ್ದು ಏನಂತ ಅಂದ್ರೆ, ಬಹಳಷ್ಟು ಜನಕ್ಕೆ ಒಂದು ರೈಟ್ ಡೈರೆಕ್ಷನ್ ಸಿಗ್ತಾ ಇಲ್ಲ ಅಂತ ಅನ್ನಿಸ್ತು. ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗಬೇಕಾದ್ರೆ ಏನ್ ಮಾಡಬೇಕು ಅಂತ ವಿಚಾರ ಬಂದಾಗ, ನನ್ನ ಬಹಳಷ್ಟು ಜನ ಸ್ನೇಹಿತರು ಯಾರು ಈ ಒಂದು ಫೀಲ್ಡಲ್ಲಿ ಸಕ್ಸಸ್ ಕಂಡಿದ್ದಾರೆ ಅವರ ಜೊತೆ ಡಿಸ್ಕಸ್ ಮಾಡಿ. ಯಾಕಂತಂದ್ರೆ ಬಹಳಷ್ಟು ಜನ ನೋಡ್ತಿರ್ತೀನಿ, ತುಂಬಾ ಕಷ್ಟಪಟ್ಟು ಓದ್ತಿದ್ದಾರೆ, ವರ್ಷಗಳು ಕಳೀತಾ ಇರುತ್ತೆ, ಏನೂ ಆಗಿರಲ್ಲ. ಸೊ ಆ ನೋವು ನಂಗೆ ಅರ್ಥ ಆಗುತ್ತೆ, ಎಷ್ಟು ಕಷ್ಟ ಇದೆ ಅನ್ನೋದು, ಮತ್ತೆ ಪೇಷನ್ಸ್ ಎಷ್ಟು ಬೇಕು, ಎಲ್ಲಾ ಕಡೆಯಿಂದ ಒತ್ತಡಗಳಿರುತ್ತೆ, ಒತ್ತಡಗಳನ್ನು ನಿಭಾಯಿಸಿ ಈ ಒಂದು ಕನಸನ್ನ ನಿಜವಾಗಿಸ್ಬೇಕು ಅನ್ನೋವರ ಒಂದು ಹಠ, ಪರಿಶ್ರಮ, ಛಲ, ಅದೆಲ್ಲದಕ್ಕೂ ತುಂಬಾ ಬೆಲೆ ಇದೆ. 2025 ಅಲ್ಲಿ ಯಾವ ರೀತಿ ಸಕ್ಸಸ್ ಆಗಬೇಕು ಮತ್ತು ಅದರ ರಹಸ್ಯ ಏನು ಅನ್ನೋ ಒಂದು ವಿಚಾರ ಇಟ್ಕೊಂಡು ಸೀಕ್ರೆಟ್ ಕೋಡ್ 2025 ಅಂತ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಯೋಜನೆಗೆ ಬೆಂಬಲ ವ್ಯಕ್ತಪಡಿಸಿ ಬಹಳಷ್ಟು ಜನ ಆಸ್ಪಿರೆಂಟ್ಸ್ಗೆ ಅಂಡ್ ಕನಸುಗಾರರಿಗೆ, ಆಶಾವಾದಿಗಳಿಗೆ ಸಪೋರ್ಟ್ ಮಾಡಿದಂತ ಅಂಡ್ ಈಗಾಗಲೇ ಅವರ ಒಂದು ಮಾರ್ಗದರ್ಶನದಿಂದ ಎಷ್ಟೋ ಜನ ತಮ್ಮ ಒಂದು ಕಾಂಪಿಟೇಟಿವ್ ಕರಿಯರ್ ಅನ್ನ ರೂಪಿಸ್ಕೊಂಡಿದ್ದಾರೆ. ಅವರೇ ನಮ್ಮ ನಿಮ್ಮೆಲ್ಲರ Kitti PSI ಅವರು. ಸೊ ನಾನು ಅವರು ತುಂಬಾ ಒಳ್ಳೆಯ ಸ್ನೇಹಿತರು ಅಂಡ್ ನಾವು ಯಾವತ್ತೂ ಈ ಕಾಂಪಿಟೇಟಿವ್ ಕರಿಯರ್ ಮತ್ತೆ ಕಾರ್ಪೊರೇಟ್ ಕರಿಯರ್ ಬಗ್ಗೆ ಡಿಸ್ಕಸ್ ಮಾಡ್ತಾನೆ ಇರ್ತೀವಿ. Kitti PSI ಅವ್ರ ಜೊತೆ ಮಾತನಾಡಬೇಕು ಅಂತ ನಿಮ್ಮ ಬಹಳಷ್ಟು ಜನಕ್ಕೆ ಒಂದು ಹಂಬಲ ಇದೆ ಅಂಡ್ ಅವರ ಜೊತೆ ನಾನು ನಿಮಗೆ ಕನೆಕ್ಟ್ ಮಾಡಬೇಕು, ಇದು ನನ್ನ ಒಂದು ಜವಾಬ್ದಾರಿ ಅನ್ನಿಸ್ತು. ಯಾಕಂದ್ರೆ ಬಹಳಷ್ಟು ಜನ ಆಕಾಂಕ್ಷಿಗಳು ಇದರಿಂದ ಸಹಾಯ ಆಗುತ್ತೆ ಅನ್ನೋ ಒಂದು ಉದ್ದೇಶ. ಸೊ ಇವೆರಡನ್ನ ಗಮನದಲ್ಲಿಟ್ಕೊಂಡು ಕರಿಯರ್ ರಿಡಿಫೈನ್ ತಂಡ ಈ ಒಂದು ಅವಕಾಶವನ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ನೀವು ಯಾರಿಗೆ ತುಂಬಾ ನೀಡಿದೆ, ನಿಮ್ಮ ಕನಸುಗಳು ನಿಜವಾಗಿದ್ರೆ ನೀವು ಸೀಕ್ರೆಟ್ ಕೋಡ್ ಏನು 2025, ಸೊ 2025ನಲ್ಲಿ ಸಕ್ಸಸ್ ಆಗಬೇಕು ಅಂತಂದ್ರೆ ಏನು ಮಾಡಬೇಕು, ಸೊ ಅದರ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ಖಂಡಿತ ನೀವು ಸೀಕ್ರೆಟ್ ಕೋಡ್ 2025 ಜಾಯಿನ್ ಆಗ್ಬೋದು ಆ್ಯಂಡ್ ನಿಮ್ಮ ಕನಸನ್ನ ನನಸು ಮಾಡಿಕೊಳ್ಬೋದು. ಸೊ ಅದಕ್ಕಾಗಿ ನಮ್ಮ ಪ್ರೀತಿಯ Kitti PSI ಅವರು ನಮ್ಮ ಜೊತೆ ಇದ್ದಾರೆ. And more than 16+ government exams ಅನ್ನು ಅವರು ಕ್ರ್ಯಾಕ್ ಮಾಡಿದ್ದಾರೆ. ಆ್ಯಂಡ್ ಈ ಮೊನ್ನೆ 545 ಬ್ಯಾಚಲ್ಲಿ 8 ಜನ PS ಆಗಿದ್ದಾರೆ ಅವರ ಮಾರ್ಗದರ್ಶನದಿಂದ. ಆ್ಯಂಡ್ 402ನಲ್ಲಿ 8 ಜನ PS ಆಗಿದ್ದಾರೆ. ಆ್ಯಂಡ್ ಮೋರ್ ದೆನ್ 100+ ಕಾನ್ಸ್ಟೇಬಲ್ಸ್ ಅವರ ಒಂದು ಕರಿಯರ್, ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಅವರ ಒಂದು ಕರಿಯರ್ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ನಾಲ್ಕು ಜನ RSIಗಳಾಗಿ ಸೆಲೆಕ್ಟ್ ಆಗಿದ್ದಾರೆ. ಇದೆಲ್ಲ ಏನಿಲ್ಲ, KITTI ಅವರು ಅವರ ಒಂದು ಪರಿಣಿತಿ, ಅವರ ಒಂದು ಎಕ್ಸ್ಪರ್ಟೈಸ್ ಅನ್ನ ಶೇರ್ ಮಾಡಿದ್ದಾರೆ. ಅದು ರೈಟ್ ವೇನಲ್ಲಿ ಫಾಲೋ ಮಾಡಿದ ಬಹಳಷ್ಟು ಜನ ಆಕಾಂಕ್ಷಿಗಳು ಏನೋ ಒಂದು ಸಕ್ಸಸ್ ಕಂಡ್ಕೊಂಡಿದ್ದಾರೆ. ಆ ಒಂದು ಮಾರ್ಗದರ್ಶನ ಬಹಳಷ್ಟು ಜನಕ್ಕೆ ತಲುಪಬೇಕು ಅನ್ನೋದು ನಮ್ಮ ಕರಿಯರ್ ರಿಡಿಫೈನ್ ಉದ್ದೇಶ, because career is important, competitive career, okay? So ಅದನ್ನು ಸಕ್ಸಸ್ ಮಾಡ್ಬೇಕಂತಂದ್ರೆ ಸೀಕ್ರೆಟ್ ಕೋಡ್ ಇದೆ, ಅದನ್ನು ನೀವು ಕ್ರ್ಯಾಕ್ ಮಾಡಬೇಕು. ಸೊ ಅದಕ್ಕೆ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಸೀಕ್ರೆಟ್ ಕೋಡ್ ಏನು ರಹಸ್ಯ ಸೀಕ್ರೆಟ್ ಇದೆ. ಆ್ಯಕ್ಚುಲಿ ಡೆಫಿನೆಟ್ಲಿ ನೀವು ಸೀಕ್ರೆಟ್ ಕೋಡ್ 2025ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂತ ಅಂದರೆ ಅದನ್ನು ನಾವು 3 ಅವರ್ಸಲ್ಲಿ ನಿಮಗೆ ಡಿಕೋಡ್ ಮಾಡ್ತೀವಿ ಆ ಒಂದು ಸೀಕ್ರೆಟ್ ಕೋಡನ್ನು. ಸೊ ನಾನು 3 ಅವರ್ಸ್ ಒಂದು ರಿಕ್ವೆಸ್ಟ್ ಮಾಡಿದೆ KITTI PSI ಅವರಿಗೆ, ನಮ್ಮ ಬಹಳಷ್ಟು ಜನ ಸ್ಪರ್ಧಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ. ಸೊ ಅವರು ತುಂಬ ಖುಷಿಯಿಂದ ಒಪ್ಕೊಂಡ್ರು, ಯಾಕಂದ್ರೆ ಈಗ ಆಲ್ರೆಡಿ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಸೊ ಎಲ್ಲಿ ಅವರಿಗೆ ಹೆಲ್ಪ್ ಮಾಡೋ ಅವಕಾಶ ಸಿಗುತ್ತೆ ಅಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ. ಸೊ ಇದೊಂದು ರಿಕ್ವೆಸ್ಟ್ ಮಾಡಿದಾಗ ಅವರು ತುಂಬ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಸೊ ಸೀಕ್ರೆಟ್ ಕೋಡ್ 2025 ಏನಿದು, ಸೀಕ್ರೆಟ್ ಏನ್ ಕೋಡ್, ಅದನ್ನು ಡಿಕೋಡ್ ಮಾಡಬೇಕಾದ್ರೆ ನೀವು ಸೀಕ್ರೆಟ್ ಕೋಡ್ 2025 ನಲ್ಲಿ ಜಾಯ್ನ್ ಆಗಬೇಕು. ಯಾಕಂದ್ರೆ 2025 ಒಳಗೆ ಆ ಒಂದು ಸೀಕ್ರೆಟ್ ಕೋಡ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಸಕ್ಸಸ್ ಆಗೋ ಸಲುವಾಗಿ ಈ ಸೀಕ್ರೆಟ್ ಕೋಡ್ 2025. ಸೊ ಅದರಲ್ಲಿ ನಿಮಗೆ ಸ್ಪೆಷಲಿ ನಾನು ಹೇಳ್ಬೇಕಂತಂದ್ರೆ, ಈಗ ನಾವು ಟ್ರೆಡಿಷನಲ್ ವೇ ನಲ್ಲಿ ಅಪ್ರೋಚ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಯಾಕಂದ್ರೆ ಕಾಂಪಿಟೇಷನ್ ಆ ಥರ ಇದೆ. ಸೊ ನಾವು ಈ ಮಾಡರ್ನ್ ವರ್ಲ್ಡ್ಗೆ ತಕ್ಕಂಗೆ ಈಗ AI tools ಇದೆ ಬಹಳಷ್ಟು, ಆ್ಯಂಡ್ AI tools ಅನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೊಂಡು ನಿಮ್ಮ ಸ್ಟಡಿನ ಇನ್ನ ಬೆಟರ್ ಮಾಡ್ಬೋದು. ಆ್ಯಂಡ್ ಅದರ ಜೊತೆಗೆ ಏನು 2024ರಲ್ಲಿ ಮಾಡಿದ ತಪ್ಪುಗಳನ್ನ 2025ನಲ್ಲಿ ಮಾಡದೆ ಇರಬೇಕಾದ್ರೆ ಏನು ಮಾಡಬೇಕು, ಹಾಗೂ ಸ್ಟಡಿ ಅನಾಲಿಸಿಸ್ ಯಾವ ರೀತಿ ಇರುತ್ತೆ, ಈ ಕಾಂಪಿಟೇಟಿವ್ ಫೀಲ್ಡಲ್ಲಿ ಒಂದು ರೈಟ್ ಮೆಂಟರ್ ಇಂದ ಸಪೋರ್ಟ್ ತಗೊಂಡು ಸಕ್ಸಸ್ ಆಗಬೇಕು ಅಂತ ಅಂದ್ರೆ ಸೀಕ್ರೆಟ್ ಕೋಡ್ 2025 ಜಾಯ್ನ್ ಆಗಬೇಕು. ಸೀಕ್ರೆಟ್ ಕೋಡ್ 2025 ಜಾಯ್ನ್ ಆಗಬೇಕಂದ್ರೆ ಒಂದಿಷ್ಟು ಅರ್ಹತೆಗಳಿದೆ. ಏನದು ಅರ್ಹತೆ ಅಂತ ಅಂದ್ರೆ ನಿಮ್ಮ ಕನಸು ನಿಜವಾಗಿರಬೇಕು, ಅದು ಒಂದೇ ಇಲ್ಲಿ ನಿಮಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾ. ನಿಮ್ಮ ಕನಸು ತುಂಬಾ ಸ್ಟ್ರಾಂಗ್ ಆಗಿರಬೇಕು, ಮತ್ತೆ ನಿಮ್ಮ ಕನಸುಗಳಿಗೆ ನೀವು ತುಂಬಾ ಪ್ರಾಮಾಣಿಕರಾಗಿರ್ಬೇಕು. ಓಕೆ, ಮತ್ತೆ ನಿಮ್ಮ ಕನಸು ದೊಡ್ಡದಾಗಿರ್ಬೇಕು. ಸೊ ಇಷ್ಟೆಲ್ಲ ಇರೋರು ಖಂಡಿತ ಈ ಸೀಕ್ರೆಟ್ ಕೋಡ್ 2025ಗೆ ಜಾಯ್ನ್ ಆಗಿ. ನಾನು KITTI ಕಾಂಪಿಟೇಟಿವ್ ತಂಡದ ಒಬ್ಬ ಸದಸ್ಯನಾಗಿ ನನಗೂ ತುಂಬಾ ಖುಷಿ ಇದೆ, ಯಾಕಂದ್ರೆ ನಾನು ಬಹಳಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಮುಂಚೆ. ಸೊ ಬನ್ನಿ, ಸೀಕ್ರೆಟ್ ಕೋಡನ್ನು ತಿಳ್ಕೊಳ್ಳೋಣ, 2025 ಅನ್ನು ಸಕ್ಸಸ್ ಮಾಡೋಣ. ಸೊ ಅದರ ವಿವರಗಳು ಆದಷ್ಟು ಬೇಗ ನಿಮ್ಮ ಜೊತೆ ಹಂಚ್ಕೋತೀವಿ. When student is ready, teacher appears ಅಂತೆ. So maybe this is a time ನಿಮಗೆ ಟೀಚರ್ ಅಪಿಯರ್ ಆಗ್ತಿದ್ದಾರೆ. ಸೊ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.